ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ಲಕ್ಷ್ಮಿ. Welcome to Manideepa Fashions. ಇವತ್ ನಾವು ನಿಮ್ಗೆ ಆವಾಸ ಬ್ರ್ಯಾಂಡ್ ಅಲ್ಲಿ ಇರುವಂತ ತ್ರೀ ಪೀಸ್ ಸೆಟ್ ನ ನಿಮ್ಗೆ ತೋರಿಸ್ತಾ ಇದೀವಿ. ಈಗ ನಾನ್ ವೇರ್ ಮಾಡಿರುವಂತ ಡ್ರೆಸ್ ನ ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಪಿಂಕ್ ಅಂಡ್ ಆಫ್ ವೈಟ್ ಅಲ್ಲಿ ಇದೆ ಪ್ಯಾಂಟ್. ಆಕ್ಚುಲಿ ನೋಡಿ, ಇದಕ್ಕೆ ದುಪಟ್ಟ ಕೂಡ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ದುಪಟ್ಟ. ಆಕ್ಚುಲಿ ನೀವು ನೋಡ್ತಾ ಇರ್ಬೋದು, ದುಪಟ್ಟ ಫ್ಯಾಬ್ರಿಕ್ ಎಲ್ಲ ಶಿಫಾನ್ ಫ್ಯಾಬ್ರಿಕ್ ಆಗಿರುತ್ತೆ. ಮತ್ತೆ ದುಪಟ್ಟಾಗೆ ಈ ರೀತಿ ಲೇಸ್ ವರ್ಕ್ ಕೂಡ ಕೊಟ್ಟಿದ್ದಾರೆ. ಓವರ್ ಆಲ್ ಹೇಳ್ಬೇಕಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಕುರ್ತಾ ಸೆಟ್ ನೀವು ಓವರ್ ಆಲ್ ಲುಕ್ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ತ್ರೀ ಪೀಸ್ ಕುರ್ತಾ ಸೆಟ್ ಆಗಿರುತ್ತೆ. ಸೊ ಈ ಕುರ್ತಾ ಸೆಟ್ಗೆ ನಾವು ಕೊಡ್ತಾ ಇರುವಂತ offer price only five ninety nine rupees ಆಗಿರುತ್ತೆ. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ನಾನು ನಿಮ್ಗೆ ವಿತ್ ಟ್ಯಾಗ್ ತೋರಿಸ್ತೀನಿ. ನೋಡಿ, ಇದೆಲ್ಲ ಆವಾಜ ಬ್ರಾಂಡೆಡ್ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು, M R P thousand five ninety nine rupees ಇದೆ. ಬಟ್ ನಾವು ಎಂ ಆರ್ ಪಿ ಅಷ್ಟು thousand five ninety nine rupees ಇರೋಂತ ಕುರ್ತಾ ಸೆಟ್ ನ ಓನ್ಲಿ ಫೈವ್ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದೀವಿ. ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ಇದು ಆಕ್ಚುಲಿ ಮಸ್ಟರ್ಡ್ ಯೆಲ್ಲೋ ಅಲ್ಲಿದೆ. ನೀವು ನೋಡ್ತಾ ಇರ್ಬೋದು, ಈ ಮಸ್ಟರ್ಡ್ ಯೆಲ್ಲೋ ಟಾಪಿಗೆ ನೋಡಿ ಈ ರೀತಿ ಪ್ಯಾಂಟ್ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ತುಂಬಾನೇ ಕಂಫರ್ಟಬಲ್ ಅಂತಾನೆ ಹೇಳ್ಬೋದು. ಮತ್ತೆ ದುಪಟ ನೋಡಿ, ಈ ರೀತಿ ದುಪಟ ಬರುತ್ತೆ. ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಬರುತ್ತೆ ಈ ರೀತಿ ದುಪಟ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಈ ದುಪಟ ಏನಾದ್ರೂ ವೇರ್ ಮಾಡಿದ್ರೆ ತುಂಬಾನೇ ರಿಚ್ ಲುಕ್ ಕೊಡುತ್ತೆ. ನೀವು ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ದೊಡ್ಡದಾಗಿ ಕೂಡ ಬಂದಿದೆ. ಇದೆಲ್ಲ ಆವಾಜ ಬ್ರಾಂಡೆಡ್ ಆಗಿರುತ್ತೆ. ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್.